ಕೌಶಿಕ್ ಸರ್, ನನಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನೀವು ಆವಾಗಲೇ ಒಂದು ಮಾತು ಹೇಳಿದ್ರಿ, ಅಂದರೆ ಒಂದು ಗಾಡ್ ಪಾರ್ಟಿಕಲ್ಸ್ ಬಗ್ಗೆ ನಾನು ನಿಮ್ಗೆ ತೋರಿಸಬಲ್ಲೆ, ಅದು ಫೀಲ್ ಮಾಡಿಸ್ತೀನಿ ನಾನು ಅಂತಂದ್ರಿ. ಸೊ ನನಗೆ ಅದ್ರ ಮೇಲೆ ಆಸಕ್ತಿ ನನಗೂ ಜಾಸ್ತಿ, ಮತ್ತು ಆ ನಾಲೆಜ್ ನಿಮ್ಮಲ್ಲಿ ಇದೆ ಅಂತ ಗೊತ್ತಾದ ಮೇಲೆ ನಮ್ಮ ಚಾನೆಲ್ ವೀಕ್ಷಕರಿಗೂ ತಿಳಿಸ್ಬೇಕು ಅನ್ನೋದು ನನಗೆ ಏನು ತುಂಬ ಇಷ್ಟ ಆಯ್ತು ನನಗೆ. ಅದಕ್ಕೆ ನಿಮ್ಮ ಮುಖಾಂತರ ತಿಳ್ಕೊಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ನೀವು ತಿಳಿಸ್ಬೇಕು ಸರ್.
ಸರ್, ಜನರಲಾಗಿ ನಿಮ್ಮ ಹತ್ರ ಮಾತಾಡಿದೆ ನಾನು, ಆ್ಯಸ್ ಎ ಫ್ರೆಂಡ್ಲಿಯಾಗಿ ಮಾತಾಡಿದೆ. ಅಂದರೆ ವಿಷಯ ತುಂಬ ತುಂಬ ವಿಶಾಲವಾದ ವಿಷಯ ಇದು. ಏನು ಬೇಕಾದ್ರೂ ಎಕ್ಸಾಂಪಲ್ ಕೊಡ್ಬೋದು. ಈಗ ಮರ ಗಿಡಗಳು, ಈ ಕಸದ ಕಡ್ಡಿಗಳು ಇಂದ ಹಿಡಿದು ಟೋಟಲ್ ಬ್ರಹ್ಮಾಂಡದವರೆಗೂ, ಥ್ರೂ ಗ್ಯಾಲಕ್ಸೀಸ್, ಮಿಲ್ಕಿ ವೇ ಗ್ಯಾಲಕ್ಸಿಗಿಂತ ನಾವು ಎಕ್ಸ್ಟ್ರೀಮ್ಗೆ ವೈಡಾಗಿ ಹೋದರೂ ಕೂಡ, ಆಟಮ್ ಲೆವೆಲ್ಗೆ ಹೋದರೆ ಕೂಡ ಎಲ್ಲದರಲ್ಲೂ ಇರುವಂತಹ ಒಂದು ಚೈತನ್ಯನೇ ದೇವರು ಸರ್. ಅದನ್ನು ಅವರವರ ಬುದ್ಧಿ ಮಟ್ಟಕ್ಕೆ ಅವರವರು ತಗೊಳ್ತಾರೆ. ಎಕ್ಸಾಂಪಲ್ಲು, ಒಂದು ವಿಗ್ರಹದಲ್ಲಿ ದೇವರು ಇದ್ದಾರೆ ಅಂತ ಅಂತಾರೆ, ಕೆಲವರು ಒಂದು ಬೆಟ್ಟನೇ ದೇವರು ಅಂತಾರೆ, ಕೆಲವರು ಭೂಮಿ ಪೂರ್ತಿ ದೇವರು ಅಂತಾರೆ, ಕೆಲವರು ಪೂರ್ತಿ ವಿಶ್ವನ ಕ್ರಿಯೇಟ್ ಮಾಡ್ದಾನೆ ದೇವರು ಅಂತಾರೆ. ಸೊ ಯಾವುದು ತಪ್ಪಲ್ಲ. ದೇವ್ರಿಲ್ಲ ಅಂತ ಹೇಳ್ತಾರೆ, ಅದು ಕೂಡ ಸರಿನೇ. ನನಗೆ ಅನ್ಸಿದ ಮಟ್ಟಿಗೆ, ನನ್ನ ಎಕ್ಸ್ಪೀರಿಯನ್ಸ್ ಅಷ್ಟೇ ನಾನು ಹೇಳ್ತೀನಿ, ನಾನೇ ಸರಿ ಅಂತ ಹೇಳ್ತಾ ಇಲ್ಲ. ಸತ್ಯವನ್ನು ತಿಳಿದಂಥವರು ಭಾಳಷ್ಟು ಮಹನೀಯರು ಭೂಮಿ ಮೇಲೆ ಬಂದು ಹೋಗಿದ್ದಾರೆ. ಇದೇ ಸರಿ ಇದೇ ತಪ್ಪು ಅಂತ ಅವರು ಹೇಳಿಲ್ಲ. ಸತ್ಯ ತಿಳಿದವರು, ನಾನು ತಿಳಿದವನಲ್ಲ, ನಾನು ಸಾಮಾನ್ಯ ವ್ಯಕ್ತಿ. ಆದರೆ ಎಕ್ಸಾಂಪಲ್ ಹೇಳ್ತಾ ಹೋದರೆ, ಒಂದು ಆಟಮ್ನಲ್ಲಿ ಏನು ಶಕ್ತಿ ಇದೆಯೋ ಒಂದು ಬ್ರಹ್ಮಾಂಡದಲ್ಲಿ ಅದೇ ಶಕ್ತಿ ಇದೆ. ಎಕ್ಸಾಂಪಲ್, ಒಂದು ಆಟಮ್ ಬಾಂಬು ಸರ್. ನೀವು ಕೂಡ ಈ ಕ್ಯಾಮ್ರಾ ಇರಲಿ, ಮೈಕ್ ಇರಲಿ, ಕೆಳಗಡೆ ಬಿದ್ದಿರೋ ಕಸ, ಈ ಸ್ಟೀಲು ಎಲ್ಲ ಕೂಡ ನೀವು ಅದು ಎರಡು ಒಂದೇ ಅಂದರೆ ಯಾರಾದರೂ ನಂಬ್ತಾರ? ಕೆಳಗೆ ಬಿದ್ದಿರೋ ಕಸ ಆಗಲಿ, ಆ ಪ್ಲಾಸ್ಟಿಕ್ ಬಟ್ಟೆ ಆಗಲಿ, ಇದೆಲ್ಲನೂ living thing, non living thing.
ಹ್ಞೂ ಹ್ಞೂ ನಂಬಲ್ಲ ನಂಬಲ್ಲ.
ಈಗ ನಾನು ಹೇಳ್ತಿದ್ದೀನಿ, ನೀವು ಹಾಕ್ಕೊಂಡಿರೋ ಶರ್ಟ್ಗೂ ನಿಮಗೂ ಅಲ್ಲಿ ಕೆಳಗಡೆ ಬಿದ್ದಿರೋ ಕಸಕ್ಕೂ ಏನೇನೂ ಚೇಂಜಸ್ ಇಲ್ಲ, ಎಲ್ಲನೂ ಒಂದೇ ಅಂತ ಹೇಳ್ತೀನಿ. ನಗು ಬರುತ್ತೆ ನಿಮಗೆ, ಹೌದಾ?
ಹೌದು ಸರ್.
ಆದರೆ ಇದೆಲ್ಲ ಆಗಿರೋದು ಎಲ್ಲಿಂದ?
ಓಕೆ.
ಇದಕ್ಕೆ ಬೇಸ್ ಏನು? ಇದಕ್ಕೆ ಫೌಂಡೇಶನ್ ಬೇಕಲ್ಲ. ಈಗ ಮರ ಬೆಳೆದಿದೆ, ಅದಕ್ಕೆ ಫೌಂಡೇಶನ್ ಏನು? ನೆಲ. ಯಾವ ಬೇಸ್ ಮೇಲೆ ನಾವು ಇದೆಲ್ಲ ಮಾತಾಡ್ತಿದ್ದೀವಿ ಅಂದರೆ ಸರ್, ಟೋಟಲಿ ಪ್ರಪಂಚ ಪೂರ್ತಿ ಕೆಮಿಕಲ್ಸ್ಗೆ ಸೀಮಿತವಾಗಿದೆ. We are all chemicals.
ಹ್ಞೂ ಹ್ಞೂ
ನಾನು ನಿಮಗೆ ಬೈದರೆ ಬ್ರೈನ್ನಲ್ಲಿ ಕೆಮಿಕಲ್ ಆ್ಯಕ್ಟಿವಿಟಿ ನೆಗೆಟಿವ್ ಆಗುತ್ತೆ, ಉದ್ರೇಕ ಬರುತ್ತೆ, ಕೋಪ ಬರುತ್ತೆ. ಆ ಕೋಪ ಬಂದ ತಕ್ಷಣ ಬ್ಲಡ್ ಬಿಸಿ ಆಗುತ್ತೆ, ಕಣ್ಣು ಕೆಂಪಾಗುತ್ತೆ, ಮನಸ್ಸಿನಲ್ಲಿ ಆವೇಶ ಬರುತ್ತೆ. These all chemical reactions.
ಹ್ಞೂ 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 ಹ್ಞೂ
ಅರ್ಥ ಆಗ್ತಿದೆಯಾ? ನಿಂಬೆ ಹಣ್ಣಿಗೆ ನೀವು ಸೋಡಾ ಹಾಕಿದ್ರೆ ಹೆಂಗೆ ಬಸ್ ಅಂತ ಬರುತ್ತೆ, ಅದು ಕೆಮಿಕಲ್ ರಿಯಾಕ್ಷನ್. ಅದೇ ರೀತಿ ನಾನು ನಿಮಗೆ ಬೈದಾಗ ಆಗೋದು ಕೆಮಿಕಲ್ ರಿಯಾಕ್ಷನ್.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಮನಸ್ಸಲ್ಲಿರೋ ಆಲೋಚನೆ ಪದದ ರೂಪ ತಗೊಂಡು ಆಚೆ ಬಂದಿದೆ.
ಹ್ಞೂ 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 ಓಕೆ.
ಅರ್ಥ ಆಗ್ತಿದೆಯಾ? ಅದೇ ಪದದ ರೂಪ ನಿಮ್ಮ ಮನಸ್ಸು ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ನಾನು ನಿಮಗೆ ಕಣ್ಣಿಗೆ ಕಾಣಿಸೋ ವಸ್ತುನ ಕೊಡಲಿಲ್ಲ, ಒಳ್ಳೇದಾಗಲಿ ಕೆಟ್ಟದಾಗಲಿ, ನಾನು ಏನೋ ಒಂದು ವಸ್ತುನ ನನ್ನ ಮನಸ್ಸಿನಿಂದ ನಿಮಗೆ ಆಚೆ ಕೊಟ್ಟಿದ್ದೀನಿ.
ಹ್ಞೂ
ಒಂದು ಕೆಟ್ಟ ಪದ ಬಳಸಿದ್ದೀನಿ ಅಂದ್ಕೊಳ್ಳಿ, ಕೆಟ್ಟದಾಗಿ ಬೈದು ಬಿಟ್ಟಿದ್ದೀನಿ.
ಹ್ಞೂ
ಆ ಪದ ಏನಾಗುತ್ತೆ, ನಿಮ್ಮ ಮನಸ್ಸಿಗೆ ಹೋಗಿ ನಿಮಗೆ ಬೇಸರ, ಕೋಪ, ಆವೇಶ, ಸಂತೋಷ ಎಲ್ಲ ತರಿಸುತ್ತೆ. ಸೊ ಇದೆಲ್ಲ ಕೆಮಿಕಲ್ ರಿಯಾಕ್ಷನ್.
ಹ್ಞೂ ಹ್ಞೂ
ನಮ್ಮ ಟೋಟಲ್ ಯೂನಿವರ್ಸ್ ಹೆಂಗಾಗಿದೆ ಹೇಳಿ?
ಎರಡು ಗ್ಯಾಸಸ್ಸಿಂದ ಆಗಿದೆ, ಎರಡು ಕೆಮಿಕಲ್ಸ್, ಹೀಲಿಯಂ ಲಿಥಿಯಂ ಅನ್ನೋ ಗ್ಯಾಸಸ್ಸು. ಹೀಲಿಯಂ ಅನ್ನೋ ಗ್ಯಾಸು ಬೆಂಕಿ ಹತ್ಕೊಂಡು ಅದು ಲಿಥಿಯಂ ಕನ್ವರ್ಟ್ ಆಗುತ್ತೆ. ಆ ಬೆಂಕಿ ಹತ್ಕೊಂಡು ಕನ್ವರ್ಟ್ ಆಗಿರುವಂತಹ ಬೆಂಕಿ ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿನಲ್ಲಿ ಎಲ್ಲೋ ಸಣ್ಣ ಧೂಳಿನ ಗಾತ್ರದಲ್ಲಿರೋ ಸೂರ್ಯ ಎಷ್ಟೋ ಲಕ್ಷಾಂತರ ವರ್ಷಗಳಿಂದ ಉರಿತಾ ಇದ್ದಾನೆ, ಇನ್ನೂ ಎಷ್ಟೋ ಲಕ್ಷಾಂತರ ವರ್ಷಗಳು ಉರಿತಾ ಇರ್ತಾನೆ. ಸೊ ಅಷ್ಟು ಗ್ಯಾಸ್ ಇದೆ. ಮಿಲ್ಕಿ ವೇ ಗ್ಯಾಲಕ್ಸಿ ಎಷ್ಟು ದೊಡ್ಡದಿರ್ಬೋದು? ಆ ಮಿಲ್ಕಿ ವೇ ಗ್ಯಾಲಕ್ಸಿ ಇನ್ನೊಂದು ಗ್ಯಾಲಕ್ಸಿಯ ಸಮೂಹದಲ್ಲಿ ಎಲ್ಲೋ ಸೈಡಲ್ಲಿ ಒಂದು ಸಣ್ಣದಾಗಿದೆ. ಸೊ ಮಿಲ್ಕಿ ವೇ ಗ್ಯಾಲಕ್ಸಿ ಅಷ್ಟು ಸಣ್ಣದು, ಅದರಲ್ಲಿ ಸೂರ್ಯ ಎಷ್ಟು ಸಣ್ಣದು, ಅದರ ಸುತ್ತ ಇರೋ ಭೂಮಿ ಎಷ್ಟು ಸಣ್ಣದು, ಆ ಭೂಮಿಲಿ ನಾವೆಷ್ಟು ಸಣ್ಣವರು, ನಮಗೆ ಇಂಥ ಇರುವೆ ಎಷ್ಟು ಸಣ್ಣದು, ಇರುವೆ ಬಾಯಲ್ಲಿ ಊಟ ಇರುವಂಥ ಕಾಳುಗಳು ಎಷ್ಟು ಸಣ್ಣದು, ಆ ಕಾಳುಗಳು ತಯಾರಾಗಿರುವಂಥ ಆಟಮ್ ಎಷ್ಟು ಸಣ್ಣದು, ಒಂದು ಪರಮಾಣು. ನಮಗೆ ಇದರ ಅರಿವು ಇರಬೇಕು. ಈ ನೋಡೋ ಶಕ್ತಿ ನಾವು ಬೆಳೆಸ್ಕೋಬೇಕು. ಪ್ರತಿಯೊಂದರಲ್ಲೂ ಲಿವಿಂಗ್ ಥಿಂಗ್ಸಲ್ಲಿ, ನಾನ್ ಲಿವಿಂಗ್ ಥಿಂಗ್ಸಲ್ಲಿ ಪ್ರತಿಯೊಂದರಲ್ಲೂ ಇರೋದು ಈ ವಿಚಾರನೇ. ನೀವು ಎಷ್ಟು ದೊಡ್ಡದನ್ನು ಹುಡ್ಕೊಂಡು ಹೋಗ್ತೀರೋ ಅಷ್ಟು ದೊಡ್ಡದಿದೆ, ಎಷ್ಟು ಸಣ್ಣದನ್ನು ಹುಡ್ಕೊಂಡು ಹೋಗ್ತೀರೋ ಅಷ್ಟು ಸಣ್ಣದಿದೆ. ನಮ್ಮ ಈಗ ಮನುಷ್ಯನ ಜ್ಞಾನಕ್ಕೆ ಬಂದಿರೋದು ಪರಮಾಣುವರೆಗೂ ಬಂದಿದೆ, ಅದಕ್ಕಿಂತ ಕೆಳಗೆ ಏನಿದೆ ಅಂತ ಗೊತ್ತಿಲ್ಲ. ಅದ್ರ ಒಳಗಡೆ ಕೂಡ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ರನ್ ಆಗ್ತಾ ಇದೆ. ಮಧ್ಯದಲ್ಲಿ ಒಂದು ಅಂಶ, ಏನೋ ಒಂದು ಬೆಳಕಿದೆ, ಅದಕ್ಕೆ ರೂಪ ಇಲ್ಲ, ಆಕಾರ ಇಲ್ಲ, ಒಂದು ಬೆಳಕಷ್ಟೇ ಇದೆ ಅಂತೇಳಿ ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಲಾಸ್ಟ್ ಒಂದು 10 ವರ್ಷದ ಮುಂಚೆ ಪ್ರಪಂಚದಲ್ಲಿರೋ ಭೌತ ವಿಜ್ಞಾನಿಗಳೆಲ್ಲ ಸೇರಿ ಒಂದು US ನಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಅಂಡರ್ಗ್ರೌಂಡ್ನಲ್ಲಿ ಒಂದು 34 ಕಿಲೋಮೀಟರ್ಗೆ ಎರಡು ಆಟಮ್ಸ್ನ ರನ್ ಮಾಡಿ ಎಷ್ಟೋ ಸಾವಿರ ಕಿಲೋಮೀಟರ್ ಸ್ಪೀಡ್ನಲ್ಲಿ ರನ್ ಮಾಡಿಸಿ ಎರಡನ್ನೂ ಡ್ಯಾಶ್ ಹೊಡೆಸಿದ್ರು. ಆವಾಗ ಒಂದು ಬೆಳಕಿನ ಸಣ್ಣ ಚೈತನ್ಯ ಅಲ್ಲಿ ಹುಟ್ಟಿತು. ಅದನ್ನು ಗಾಡ್ ಪಾರ್ಟಿಕಲ್ ಅಂತ ಕರೆದ್ರು ಸೈಂಟಿಸ್ಟ್ಗಳು. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಕಣ್ಣು ಮುಚ್ಚಿ ಧ್ಯಾನ ಮಾಡಿದಂತಹ ಸಾವಿರಾರು ಜನ ಹೇಳ್ಬಿಟ್ಟಿದ್ದಾರೆ, 9 ಗ್ರಹಗಳಿದೆ, ಸೂರ್ಯನ ಸುತ್ತಾನೆ ಸುತ್ತಾ ಇದೆ, ಒಂದೊಂದು ಗ್ರಹಕ್ಕೂ ಇಷ್ಟಿಷ್ಟೇ ಡಿಸ್ಟೆನ್ಸ್ ಇದೆ, ಇಷ್ಟು ಗಂಟೆಗಳಿಗೆ ಇಷ್ಟು ನಿಮಿಷಗಳಿಗೆ ಅಮಾವಾಸ್ಯೆ ಬರುತ್ತೆ, ಇನ್ನು 1000 ವರ್ಷ ಆದಮೇಲೆ ಎಷ್ಟು ದಿನಕ್ಕೆ ಅಮಾವಾಸ್ಯೆ ಬರುತ್ತೆ, ಗ್ರಹಣ ಆಗುತ್ತೆ, ಇವತ್ತು ಕ್ಯಾಲೆಂಡ್ರಲ್ಲಿ ನೋಡಿ ಹೇಳ್ಬಿಡ್ತಾರೆ.
ಹೆಂಗೆ ಸರ್ ಅದು? ಅದ್ಭುತ ಅಲ್ವಾ ಸರ್ ಅದು?
ಸರ್ ಅದ್ಭುತ ಅಲ್ಲ, ಸತ್ಯನ ತಿಳ್ಕೊಂಡವ್ರಿಗೆ ಕಣ್ಣಿಗೆ ಕಾಣಿಸುತ್ತೆ. ಈಗ ನಾವು ನೋಡೋಕ್ಕಾಗಿಲ್ಲ. ಇವರು ರಾಕೆಟ್ ತೊಗೊಂಡೋಗಿ 100 ವರ್ಷದ ಮುಂಚೆ ಮೇಲೋಗಿ ಹೇಳಿದ್ರು, ಇಲ್ಲ 9 ಗ್ರಹಗಳಿದೆ ಅಂತೇಳಿ, ಭೂಮಿ ಗುಂಡಿಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮುಂಚೆ ಹೇಳಿದವ್ರನ್ನ ಕಲ್ಲಲ್ಲಿ ಹೊಡೆದು ಸಾಯಿಸಿದ್ದಾರೆ.
ಓ,
ಭೂಮಿ ಗುಂಡಿಗಿದೆ ಅಂತ ಹೇಳಿದವ್ರನ್ನ ಕಲ್ಲಲ್ಲಿ ಹೊಡೆದು ಸಾಯಿಸಿದ್ದಾರೆ.
ಓಕೆ.
ಇವತ್ತು ಕೆಲವು ಧರ್ಮಗಳಿದಾವೆ, ಹೇಳ್ಬಾರ್ದು ಆ ಧರ್ಮಗಳು. ಆ ಧರ್ಮಗಳು ಹೇಳ್ದಾಗೆ ಕರ್ಕೊಂಡೋಗಿ ನೀವು ಸ್ಪೇಸಿಂದ ತೋರಿಸಿದ್ರೆ ಸೂರ್ಯನ ಸುತ್ತ ಭೂಮಿ ಸುತ್ತಾ ಇದೆ ತೋರಿಸಿದ್ರೆ ಕೂಡ ಅವರು ಒಪ್ಪಲ್ಲ. ನಮ್ಮ ಧರ್ಮ ಗ್ರಂಥದಲ್ಲಿ ಬರ್ದಿರೋದೇನು, ಭೂಮಿ ಸುತ್ತಾನೆ ಸೂರ್ಯ ಸುತ್ತುತ್ತೆ, ನಾವು ಅದನ್ನೇ ನಂಬ್ತೀವಿ ಅಂತಾರೆ. ನಾನು ಅವ್ರನ್ನ ತಪ್ಪು ಅಂತ ಹೇಳ್ತಿಲ್ಲ, ಅವರವರ ದೃಷ್ಟಿಕೋನ.
ಓಕೆ.
ಹ್ಮ್ ಹ್ಮ್ ಕರೆಕ್ಟ್.
ಸೊ ನೀವು ಎಕ್ಸ್ಪೀರಿಯನ್ಸ್, ನಾನು ಹೇಳ್ದಲ್ಲ, ಆಟಮ್ ಒಳಗಡೆ ಇರೋ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಸ್ನ ಅದನ್ನ ಹೆಂಗೆ ಆಪರೇಟ್ ಮಾಡಬೇಕು ಅಂತ ತಿಳ್ಕೊಂಡಿರೋರು ಆಟಮ್ ಬಾಂಬ್ ಕಂಡಿಡಿದ್ರು.
ಹ್ಮ್ ಹ್ಮ್
ಎರಡು ಆಟಮ್ನ ಬ್ಲಾಸ್ಟ್ ಮಾಡಿಸಿದ್ರೆ ಕರ್ನಾಟಕದಲ್ಲಿ ಅರ್ಧ ಭಾಗ ಸುಟ್ಟು ಬೂದಿ ಆಗುತ್ತೆ ಅಂದ್ರೆ ಇದು ನಂಬುವಂಥ ವಿಚಾರನ?
ಹ್ಮ್
ಎರಡು ಪರಮಾಣುಗಳು ಎಷ್ಟು ಸಣ್ಣದಾಗಿರ್ತವೆ, ಒಂದು ಪರಮಾಣು ಒಳಗಡೆ ಇರೋ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳನ್ನ ಒಂದಕ್ಕೊಂದು ಡಿಕ್ಕಿ ಹೊಡೆಸಿದ್ರೆ ಇಂಥ ಬ್ಲಾಸ್ಟ್ ಆಗುತ್ತೆ ಅಂತ ಯಾರು ಕಂಡಿಡಿದ್ರು?
ಹ್ಮ್ ಹ್ಮ್ ನಮಗೆ ಅವರು ಇವರು ಬಾಂಬ್ ಕಂಡಿಡ್ದವರು ಯಾರ?
ಯಾರು ಕಂಡಿಡಿದ್ರು? ಹಾ ಸರ್, ಇದೆಲ್ಲನೂ ಎಲ್ಲೂ ಬಚ್ಚಿಟ್ಟಿಲ್ಲ ಸರ್.
ರಾಮನ್. ಓಕೆ.
ನೋಡೋ ದೃಷ್ಟಿಕೋನ ಬೆಳೆಸ್ಕೊಂಡಿದ್ದಾರೆ. ಯಾರು ಅದ್ರ ಬಗ್ಗೆ ತದೇಕಚಿತ್ತವಾಗಿ ಅಬ್ಸರ್ವ್ ಮಾಡಿದ್ದಾರೆ, ಅವರು ಅದನ್ನು ಕಂಡ್ಕೊಂಡಿದ್ದಾರೆ. ಅಬ್ದುಲ್ ಕಲಾಂ ಹಂಗೆ ಬಾಂಬ್ ಕಂಡುಹಿಡಿದಿದ್ದು.
ಹೌದು.
ಅವರು ಹಿಂದೂ ಅಲ್ಲ, ಮುಸ್ಲಿಂ ಅಲ್ಲ, ಅವರು ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿರ್ಬೋದು.
ಓಕೆ. ಹ್ಮ್ ಹ್ಮ್ ಬಟ್ ಕರೆಕ್ಟ್
ಅವರು ಎಲ್ಲವನ್ನೂ ಸಮಾನವಾಗಿ ನೋಡ್ತಾರೆ. ಆ ಥರದವರು ನಿಜವಾದ ಧಾರ್ಮಿಕ ವ್ಯಕ್ತಿ.
ಕರೆಕ್ಟ್.
ಒಂದು ಧರ್ಮನ ಮೇಲಕ್ಕೆತ್ತಿ ಇನ್ನೊಂದು ಧರ್ಮನ ಕೆಳಗಿಳಿಸೋನು ಧಾರ್ಮಿಕ ವ್ಯಕ್ತಿ ಅಲ್ಲ, ಅವನು ಕೋಮುವಾದಿ.
ಹೌದು ಹೌದು. ಐನ್ಸ್ಟೀನು ಅಷ್ಟೇ ಅಲ್ವಾ ಸರ್?
ಹೌದು.
ಐನ್ಸ್ಟೀನು ನಮ್ಮ ಅವರು ಸಾಕಷ್ಟು ಯೋಚನೆ ಮಾಡಿ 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 ಕೊನೆಗೆ ಅವರು ಒಂದು ಗಾಡ್ ಕಾನ್ಷಿಯಸ್ಗೆ ಬಂದರು ಅನ್ನೋದು ಒಂದು ಮಾತಿದೆ.
ಐನ್ಸ್ಟೀನಾ?
ಐನ್ಸ್ಟೀನ್, ಆಲ್ಬರ್ಟ್ Einstein.
ಇಲ್ಲ sir, is a scientist.
Okay. ಅಂದರೆ
ಆದರೆ ಅವ್ರ ದೃಷ್ಟಿಕೋನ ಇದೆ, ಅದ್ಭುತವಾದ ದೃಷ್ಟಿಕೋನ ಇದೆ.
ಓಕೆ.
ನಾವು ನೀವು ನೋಡೋಕ್ಕಾಗ್ದಿರೇನೋ ಅವ್ರು ನೋಡಿದ್ದಾರೆ, ಅದನ್ನ ಕಾರ್ಯರೂಪಕ್ಕೂ ತಂದಿದ್ದಾರೆ. ಅಂದ್ರೆ ದೇವರು ಅಂದ್ರೆ ಇನ್ನೇನು ಸರ್? ವಿಗ್ರಹದಲ್ಲಿ ಎಲ್ಲರೂ ಹೇಳ್ತಾರೆ ವಿಗ್ರಹನೇ ದೇವರು ಅಂತ ಪೂಜೆ ಮಾಡ್ತಾರೆ ಕೆಲವರು,
ಹ್ಮ್
ಇನ್ನೆಲ್ಲೂ ಇಲ್ಲ, ವಿಗ್ರಹದಲ್ಲಿ ಮಾತ್ರ ಇದ್ದಾನೆ ಅಂತ. ಕೆಲವರು ಹೇಳ್ತಾರೆ ವಿಗ್ರಹದಲ್ಲಿ ಮಾತ್ರ ಇಲ್ಲ, ಬೇರೆ ಕಡೆ ಎಲ್ಲ ಇದ್ದಾನೆ ಅಂತ ಹೇಳಿ. ಎರಡು ಕೋಮುವಾದಗಳೇ.
ಹ್ಮ್ ಹ್ಮ್ ಹ್ಮ್
ನಿಮ್ಮಲ್ಲಿ ನಮ್ಮಲ್ಲಿ ಇದ್ಮೇಲೆ ಕಲ್ಬಂಡೆಲಿ ಇರ್ಬೇಕಲ್ಲ ಅಲ್ಲೂರಾ?
ಹ್ಮ್ ಹ್ಮ್ ಹೌದು.
ಈಗ ನೀವು ಈಗ ಬದುಕೇ ಇರ್ತೀವಿ, ಸಡನ್ ಆಗಿ ಸತ್ತೋದ್ಮೇಲೆ ಇದೇ ಶರೀರ ಹಂಗೆ ಇರುತ್ತೆ, ಆಚೆ ಹೋಗಿರೋದೇನು ಅದನ್ನ ಯಾರು ಹೇಳಲ್ವೇ?
ಹ್ಮ್ ಹ್ಮ್ ಹ್ಮ್
ಒಬ್ರು ದೇವರು ಅಂತಾರೆ, ಒಬ್ರು ಆತ್ಮ ಅಂತಾರೆ, ಒಬ್ರು ಸ್ವರ್ಗಕ್ಕೆ ಹೋದ ಅಂತಾರೆ, ಒಬ್ರು ನರ್ಕಕ್ಕೆ ಹೋದ ಅಂತಾರೆ.
ಓಕೆ. ಬಟ್ ಎಷ್ಟೊಂದು ಏನು ನಮ್ಮ ಸರೌಂಡಿಂಗು ಎಷ್ಟೊಂದು ಪಾಪ ನಡೀತಾ ಇದೆ. ಬಟ್ ಕೆಲವರು ಪ್ರಶ್ನೆ ಮಾಡ್ತಾರೆ, ದೇವರಾಗಿ ಅದನ್ನೆಲ್ಲ ನೋಡ್ಕೊಂಡಿದ್ದಾರೆ, ಅದಕ್ಕೆಲ್ಲ ಸೊಲ್ಯೂಷನ್ ದೇವರೇ ಕೊಡ್ಬೋದಲ್ವಾ, ಯಾಕೆ ಸೈಲೆಂಟಾಗಿ ಕೂತಿದ್ದಾರೆ ಅನ್ನೋದು ಒಂದು ಪ್ರಶ್ನೆ.
ಸರ್, ನಿಮ್ಮ ಗೈಡ್ಲೈನ್ಸಲ್ಲಿ ದೇವರು ಬೇರೆ,
ಓಕೆ
ನಿಮ್ಮ ಕ್ಯಾಟಗರಿನಲ್ಲಿ ನೀವು ಊಹಿಸ್ಕೊಂಡಿರೋ ದೇವರು ಬೇರೆ.
ಓಕೆ.
ಕೋತಿಗಳಿಗೆ ಒಂದು ಕೋತಿನೇ ದೇವರು, ನಾಯಿಗಳಿಗೆ ಒಂದು ನಾಯಿನೇ ದೇವರು, ಮನುಷ್ಯರುಗಳಿಗೆ ಮನುಷ್ಯನೇ ದೇವರು. ನಾವು ಈಶ್ವರನ ರೂಪ ಕೊಡ್ತೀವಿ, ಕಾಳಿ ರೂಪ ಕೊಡ್ತೀವಿ, ಶಕ್ತಿ ರೂಪ ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್
ಅರ್ಥ ಆಗ್ತಿದ್ಯಾ? ಆನೆಗಳಿಗೆ ಆನೆನೇ ದೇವರು. ಸೊ ನಾವು ಅನ್ಕೊಂಡಿದೀವಲ್ಲ, ನಾವು ಅನ್ಕೊಂಡಿರೋದೇನೋ. ಈಗ ಪಾಪ ಅಂತ ಹೇಳಿ ನೀವು ಡಿಸೈಡ್ ಮಾಡಿದ್ದೀರಲ್ಲ ಸರ್.
ಹ್ಮ್
100 ವರ್ಷದ ಮುಂಚೆ ಒಂದು ಸಿಗರೇಟ್ ಸೇದಿದ್ರೆ ಪಾಪ,
ಹ್ಮ್ ಹ್ಮ್
200 ವರ್ಷದ ಮುಂಚೆ ಡ್ರಿಂಕ್ಸ್ ಮಾಡಿದ್ರೆ ಪಾಪ. ಇವತ್ತು ಕಾಮನ್ ಅದು.
ಹ್ಮ್
18 ವರ್ಷ ದಾಟಿರೋರು ಯಾರಾದ್ರೂ ಕುಡಿಬೋದು, ಯಾರಾದರೂ ಸಿಗರೇಟ್ ಸೇದ್ಬೋದು, ಆಯ್ತಾ?
ಹ್ಮ್ ಹ್ಮ್
ಸೊ ನಿಮ್ಮ ಗೈಡ್ಲೈನ್ಸಲ್ಲಿ ದೇವರು ಪಾಪ ಮಾಡು ಪುಣ್ಯ ಮಾಡು ಅಂತೇಳಿ ಹೇಳಿದಾನೆ ಅಂದರೆ, ದೇವರು ಯಾರಿಗೆ ಹೇಳಿದಾನೆ? ಫಸ್ಟ್ ಆಫ್ ಆಲ್ ಯಾರಿಗೆ ಹೇಳಿದಾನೆ?
ಹ್ಮ್ ಹ್ಮ್
ಯೇಸು ಹೇಳಿದ್ದಾರೆ, ಇನ್ನೊಬ್ಬರನ್ನ ನೋಯಿಸ್ಬೇಡ, ಇನ್ನೊಬ್ಬರನ್ನ ನೋಯಿಸ್ಬೇಡ. When you create a hatred that will return to you. ನಿಮಗೆ ಅದು ಬರುತ್ತೆ, ಬೇಡ. ಅವ್ರು ನಿಮ್ಮನ್ನು ಏನಾದರೂ ನೋಯಿಸ್ಲಿ, ನೀವು ಅವ್ರು ನೋಯಿಸ್ಬೇಡಿ, ಯೇಸು ಹೇಳಿರೋದು.
ಹ್ಮ್ ಹ್ಮ್
ಅದನ್ನ ಎಲ್ಲರೂ ಹೇಳಿದ್ದಾರೆ. ಆದರೆ ಕೆಲವು ಧರ್ಮಗಳಲ್ಲಿ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಏನಂತ, ನಿನ್ನನ್ನು, ನಿನ್ನ ವ್ಯಕ್ತಿತ್ವವನ್ನು, ನಿನ್ನ ಮನೆತನವನ್ನು, ನಿನ್ನ ಅಭಿವ್ಯಕ್ತಿಯನ್ನು ಕಿತ್ಕೊಳ್ಳುವಂಥ ಧರ್ಮ ಸರಿ ಇಲ್ಲ, ಅದನ್ನು ತಡಿ ಅಂತ ಹೇಳಿದ್ದಾರೆ. ಇನ್ನು ಕೆಲವು ಧರ್ಮದಲ್ಲಿ ಹೇಳಿದ್ದಾರೆ, ನಿನ್ನ ಧರ್ಮ ಯಾರು ಒಪ್ಪಲ್ವೋ ಅವ್ರನ್ನ ಸಾಯಿಸ್ಬಿಡು ಅಂತಲೇ ಹೇಳಿದ್ದಾರೆ.
ಹ್ಮ್
ಈಗ ನಾನು ಕುವೆಂಪು ಅವ್ರಿಗೆ ಸ್ವಾತಂತ್ರ್ಯ ಇತ್ತು. ಅವರು ಸತ್ತಾಗ ಅವ್ರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರು ಅವ್ರಿಗೆ ಸಂಸ್ಕಾರ ಮಾಡಲಿಲ್ಲ.
ಹ್ಮ್ ಹ್ಮ್
ಏನು ಹೇಳಿ, ಪೂರ್ವ ಕರ್ಮಗಳು ಮಾಡಬೇಕು, ತಂದೆಗಳಿಗೆ ಮಾಡ್ತಾರಲ್ಲ, ಅದನ್ನು ಮಾಡಲಿಲ್ಲ.
ಏನಕ್ಕೆ ಸರ್?
ಸರ್, ಅವ್ರಿಗೆ ನಾಸ್ತಿಕರು, ಅವರು ದೇವರು ಅನ್ನೋ ಟಾಪಿಕ್ನಲ್ಲಿ ನಂಬಿಕೆ ಇಲ್ಲ ಅವ್ರಿಗೆ. ಆಧ್ಯಾತ್ಮಿಕ ಜೀವಿ ಕುವೆಂಪುರವರು. ಅವರು ಬರೆದಂಥ ರಾಮಾಯಣ ದರ್ಶನಂ ಎಂಥ ಅದ್ಭುತವಾದ ಗ್ರಂಥ ಅಂದರೆ ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು.
ಹ್ಮ್ ಹ್ಮ್
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ದಾರಾ ಬೇಂದ್ರೆ ಅವರು ಎಷ್ಟು ಭಾಷೆಯನ್ನು ಅರಿದು ಕುಡಿದಿದ್ದಾರೆ ಅಂದರೆ ಸರ್, ಒಂದು ಅಕ್ಷರದಲ್ಲಿ, ಉದಾಹರಣೆಗೆ ಕಾ ಅನ್ನೋ ಪದದಲ್ಲಿ ನೀವು ಒಂದು ಪುಸ್ತಕ ಬರಿ ಅಂದರೆ ಪ್ರತಿಯೊಂದು ಪದಕ್ಕೂ ಕಾಯಿಂದಾನೇ ಸ್ಟಾರ್ಟ್ ಮಾಡಿ ಪುಸ್ತಕ ಬರ್ಕೊಡೋರು. ಅಷ್ಟು ಭಾಷೆಯನ್ನು ಅರಗಿಸ್ಕೊಂಡಂಥವ್ರು. ಇಂಥ ಜ್ಞಾನಿಗಳೆಲ್ಲ ಬಂದು ಸಾವಿರಾರು ಜನ ಹೋಗ್ಬಿಟ್ಟಿದ್ದಾರೆ. ಈಗ ಯಾರಿಗೂ ಅಷ್ಟು ಸಮಯ ಇಲ್ಲ. ಒಂದು ಭಾಷೆ ಆಗಲಿ, ಒಂದು ಕೃಷಿ ಆಗಲಿ, ಇನ್ನೊಂದ್ರ ಮತ್ತೊಂದ್ರ ಬಗ್ಗೆ ಅಧ್ಯಯನ ಮಾಡುವಂಥ ಶಕ್ತಿ, ಟೈಮು, ಪೇಷನ್ಸು, ಆ ಒಂದು ರೂಪನೇ ಕಮ್ಮಿ ಆಗ್ಬಿಟ್ಟಿದೆ ಜನಗಳಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಪಾಪ ಪುಣ್ಯ ಎಲ್ಲ ದೇವ್ರು ಮಾಡಿದ್ದಾನೆ, ಸುಳ್ಳು ಸರ್. ಈಗ ಇನ್ನೊಂದು ಜೀವಿಯನ್ನು ಕೊಂದು ತಿನ್ನೋದು ಪಾಪ ಅಲ್ವಾ?
ಹ್ಮ್
ದೇವ್ರ ಸರಿ, ಮನುಷ್ಯನಿಗೇನೋ ಬುದ್ಧಿ ಕೊಟ್ಟಿಲ್ಲ ಸರಿ, ಪ್ರಾಣಿಗಳು ಈಗ ಹುಲಿ ಬಂದು ಜಿಂಕೆನ ತಿನ್ನುತ್ತಲ್ಲ, ಜಿಂಕೆ ಹೋಗಿ ಹುಲ್ಲನ್ನು ತಿನ್ನುತ್ತಲ್ಲ, ಹುಲ್ಲು ನೆಲದಲ್ಲಿರೋ ಬ್ಯಾಕ್ಟೀರಿಯಾಗಳನ್ನ ತಿನ್ನುತ್ತಲ್ವಾ?
ಹ್ಮ್ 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 ಹ್ಮ್
ಅಲ್ವರಾ? ಚೈನ್ ಲಿಂಕ್ ಇದು, ತಪ್ಪು ಅಲ್ಲ.
ಹ್ಮ್
ಒಬ್ಬರನ್ನ ನೋಯಿಸೋದು ತಪ್ಪು, ಆದರೆ when question is survival, ಬದುಕಲೇಬೇಕಂದಾಗ ತಪ್ಪು ಅಂತ ಹೆಂಗೆ ಡಿಸೈಡ್ ಮಾಡ್ತೀರಿ? ನಾನ್ ವೆಜ್ ತಿನ್ನೋದು ತಪ್ಪು ಅಂತ ಹೆಂಗೆ ಡಿಸೈಡ್ ಮಾಡ್ತೀರಿ? ಕೃಷ್ಣನೇ ಹೇಳಿದ್ದಾನೆ, ಅವ್ರವ್ರ ಸಂಸ್ಕಾರಗಳ ಮೇಲೆ ಅವರ ಧರ್ಮ ಜಾತಿ ನಿರ್ಣಯ ಆಗುತ್ತೆ ಅಂತೇಳಿ. ಆಮೇಲೆ ಮುಖ್ಯವಾಗಿ ನಾವು ಏನು ಊಟ ಮಾಡ್ತೀವಿ, ಈಗ ಟಾಪ್ ಫ್ಲೋರ್ನಲ್ಲಿ ನೀರಿದ್ರೆ ನೀರು ಬರುತ್ತೆ ಕೊಳಾಯಿನಲ್ಲಿ, ಹಾಲಿದ್ರೆ ಹಾಲು ಬರುತ್ತೆ. ಸೊ ನಾವೇನು ತಿಂತೀವಿ ಅದು ರಿಯಾಕ್ಟ್ ಆಗುತ್ತೆ. ನಾವು ಊಟ ಮಾಡೋದು ಸಾತ್ವಿಕ ಆಹಾರ ಊಟ ಮಾಡಿದಾಗ ಮನಸ್ಸು, ಬುದ್ಧಿ ಎಲ್ಲ ಸಾತ್ವಿಕವಾಗಿರುತ್ತೆ. ನಾವು ರಜೋಗುಣ ಬೇಕಾಗತ್ತೆ. ಈಗ ಕ್ಷತ್ರಿಯರಿಗೆ ಬೇಕು, ಯಾಕೆಂದರೆ ಅವರ ಸಮುದಾಯವನ್ನು ಇನ್ನೊಬ್ರು ತೊಂದರೆ ಕೊಡ್ತಿದ್ದಾರೆ, ಹಾಳು ಮಾಡ್ತಿದ್ದಾರೆ ಅಂತಂದಾಗ ಕ್ಷತ್ರಿಯರು ನಿಲ್ಲಬೇಕಾಗತ್ತೆ, ಅಡ್ಡ ನಿಲ್ಲಬೇಕು. ಅವ್ರಿಗೆ ಮಾಂಸದ ರಜೋಗುಣ ಇರುವಂತಹ ಶಕ್ತಿಯುತ ಆಹಾರ ಬೇಕು, ಅವ್ರು ತಿನ್ನಬೇಕು, ತಪ್ಪೇನಲ್ಲ ಅದು. ನಾನ್ ವೆಜ್ ತಿನ್ನೋದು ತಪ್ಪು, ವೆಜ್ ತಿನ್ನೋರು ಮಾತ್ರ ಒಳ್ಳೆಯವರು, ನಾನ್ ವೆಜ್ ತಿನ್ನೋರು ಕೆಟ್ಟವರು ಅಂತೇಳಿ ಬಿಂಬಿಸಿದಾರಲ್ಲ, ಅದು ತಪ್ಪು. ನಿನಗೆ ಅದರ ಅವಶ್ಯಕತೆ ಇಲ್ಲ, ನೀನು ತಿನ್ಬೇಡಪ್ಪ. ಇನ್ನೊಬ್ಬರನ್ನ ನಿರ್ಧಾರ ಮಾಡೋದು ತಪ್ಪು. ಮಾಂಸ ತಿನ್ನೋರು ಕೆಟ್ಟೋರು ಅಂತ ಹೇಳ್ತಿರೋದು ತಪ್ಪು.
ಹ್ಮ್
ಬರೀ ಮಾಂಸ ತಿಂದರೆ ಒಳ್ಳೇದು, ವೆಜ್ ತಿಂದರೆ ತಪ್ಪು ಅಂತ ಹೇಳ್ತಿರೋರು ತಪ್ಪು. ಇಬ್ಬರದು ತಪ್ಪಿದೆ.
ಹ್ಮ್ ಹ್ಮ್
ವಾಕ್ ಸ್ವಾತಂತ್ರ್ಯ ಇದೆಯಲ್ಲ, ಇನ್ನೊಬ್ರಿಗೆ ನೋಯಿಸ್ದಂಗೆ ನಾವೇನು ಬೇಕು ಮಾತಾಡ್ಬೋದು. ಅದೇ ರೀತಿ ಊಟದ ಸ್ವಾತಂತ್ರ್ಯ ಇರುತ್ತೆ ನಮಗೆ, ಇನ್ನೊಬ್ರಿಗೆ ತೊಂದರೆ ಕೊಡ್ದಂಗೆ ನಾವೇನು ಬೇಕು ತಿನ್ಕೋಬೋದು, ತಪ್ಪೇನಿಲ್ವಲ್ಲ.
ಎಸ್.
ಪ್ರಪಂಚದ ಎಲ್ಲ ಧರ್ಮಗಳನ್ನ ಅರಿತು ಅವರು ಬದುಕಿರೋ ದಿನ ಅಧ್ಯಯನ ಮಾಡಿದಂಥ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ಇವತ್ತು ಇಸ್ಲಾಂ ಧರ್ಮದಿಂದ ಕೂಡ ದಬ್ಬಾಳಿಕೆಗಳಾಗಿದೆ, ಹಿಂದೂ ಧರ್ಮದಲ್ಲೂ ದಬ್ಬಾಳಿಕೆಗಳಾಗಿದೆ, ಕ್ರಿಶ್ಚಿಯನ್ ಧರ್ಮದಲ್ಲೂ ಕೂಡ ದಬ್ಬಾಳಿಕೆಗಳಾಗಿದೆ. ಅಂಬೇಡ್ಕರ್ ಬರೆದಿದ್ದಾರೆ, ಬಹಳಷ್ಟು ಇನ್ನೊಬ್ಬ ವ್ಯಕ್ತಿನ ನೋಯಿಸದೇ ಇರುವಂತಹ ಬಹಳ ಕಮ್ಮಿ ಧರ್ಮಗಳಲ್ಲಿ ಬೌದ್ಧ ಧರ್ಮ, ಜೈನ ಧರ್ಮ ತುಂಬ ಶುದ್ಧವಾದ ಧರ್ಮಗಳು ಅಂತ ಅವರು ಡಿಸೈಡ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರು ಅದಕ್ಕೆ ಸಾಯೋ ಮುನ್ನ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆದರು.
ಹ್ಮ್ ಹ್ಮ್ ಹ್ಮ್
ಬುದ್ಧ ಯಾವುದು ಪೂಜೆ ಮಾಡು ಅಂತ ಹೇಳಿಲ್ಲ, ಇಂಥ ಊಟ ಮಾಡು ಅಂತ ಹೇಳಿಲ್ಲ, ಇಂಥ ದಾನ ಧರ್ಮ ಮಾಡು ಅಂತ ಹೇಳಿಲ್ಲ. ಅವ್ರು ಹೇಳಿದ್ದೆ ಒಂದೇ, ದಯೆಯೇ ಧರ್ಮದ ಮೂಲ, ದಯೆ ಕೊಡು, ಎಲ್ಲರನ್ನೂ ಪ್ರೀತಿಸು, ನೀನು ಯಾರು ಅಂತ ಅರಿಯೋದಕ್ಕೆ ಪ್ರಯತ್ನ ಪಡು, ಇಷ್ಟೇ ಹೇಳಿರೋದು ಬುದ್ಧ. ಅಂಬೇಡ್ಕರ್ ಅವರು ಕೊನೆಗಾಲದಲ್ಲಿ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆದರು. ಅವ್ರು ಮುಸ್ಲಿಂ ಧರ್ಮಕ್ಕೆ ಹೋಗಲಿಲ್ಲ, ಹಿಂದೂ ಧರ್ಮಕ್ಕೆ ಬರಲಿಲ್ಲ, ಕ್ರಿಶ್ಚಿಯಾನಿಟಿಗೆ ಹೋಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಧರ್ಮ ಅನ್ನೋದು ನಮ್ಮ ನಮ್ಮ ಚೌಕಟ್ಟಿಗೆ ನಾವು ಹಾಕೊಳ್ಳೋ ಬೌಂಡ್ರಿಗಳು. ಒಬ್ಬ ಮನುಷ್ಯ ಧರ್ಮ, ಜಾತಿ ಎಲ್ಲ ಅವನ ಹೊಸಲು ಒಳಗಿರಬೇಕು. ಹೊಸಲು ದಾಟಿ ಅವನ ಜಾತಿ ಆಗಲಿ ಧರ್ಮ ಆಗಲಿ ಬರಬಾರ್ದು. ಈ ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡುವಂಥ ಪೊಲಿಟಿಷಿಯನ್ಸ್ನ, sir please, as my personal concern, ನನ್ನ ದೇಶಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಚಪ್ಪಲಿ ತೊಗೊಂಡು ಹೊಡೀರಿ.
Great, super.